ಶಿವರಾತ್ರಿ ಅಂತ ಅಂದಿದ ತಕ್ಷಣ ಕಲಾವಿದರಿಗೆ ಸಾಕಷ್ಟು ಪ್ರೆಷರೈಸ್, ಇಲ್ಲಿಗೆ ಬನ್ನಿ ಅಲ್ಲಿಗೆ ಬನ್ನಿ ಅನ್ನುವಂಥದ್ದು ಬ್ಯುಸಿ ಶೆಡ್ಯೂಲ್ಸ್ ಇದ್ದೇ ಇರತ್ತೆ. ಆ ಬ್ಯುಸಿ ಶೆಡ್ಯೂಲ್ಸಲ್ಲೂ ನಾವು ನಮ್ಮ ಊರಾಗಿರುವಂತಹ ಪಾಂಡವಪುರಕ್ಕೆ ನಾವು ಬಂದೇ ಬರ್ತೀವಿ, ನಾವು ಇಲ್ಲಿ ನಮ್ದಾದ ಒಂದು ನಗುವಿನ ಆಕ್ಟ್ ಮಾಡ್ತೀವಿ ಅಂತ ಬಂದಿರುವಂತಹ ನಮ್ಮ ಬಿಗ್ ಬಾಸ್ ಖ್ಯಾತಿಯ ವಿನೋದ್ ಸರ್ ಅಂಡ್ ಗಿಚ್ಚಿ ಗಿಲಿ ಗಿಲಿ ಮಜಾ ಭಾರತ ನಮ್ಮ ಕಲರ್ಸ್ ಅಲ್ಲಿ ಎಲ್ಲದರಲ್ಲೂ ಕಾಣಿಸ್ಕೊಳ್ಳುವಂತಹ ಚಂದ್ರಪ್ರಭಾ ಸರ್ ಇಬ್ರು ಜೋರಾದ ಚಪ್ಪಾಳೆಯಿಂದ ಈಗ ವೇದಿಕೆ ಮೇಲೆ ಬರ್ಮಾಡ್ಕೊಳ್ಳೋಣ. ಇದಾದ್ಮೇಲೆ ನಮ್ಮ ಡಾನ್ಸರ್ಸ್ನ ಸ್ಟೇಜ್ ಮೇಲೆ welcome ಮಾಡ್ಕೊಳ್ತೀನಿ. But as of now Vinod sir ಹಾಗೆ ಚಂದ್ರ ಸರ್, ಸೊ ಜೋರಾದ ಚಪ್ಪಾಳೆ ಬರ್ಲಿ, ಕಮಾನ್.
ಸುರಸುಂದರ ಸುರಸುಂದರ ವಾರೆವಾ ಹೀರೋನ ಯಾರಿವ ಚೋರನ ಹೊಸ ಜಮಾನವೇ ಹೊಸ ಥರಾನ. ಸುರಸುಂದರ ಸುರಸುಂದರ.
ಏಯ್ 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 ಕುತ್ಕೊಳ್ಳ, ಕಲ್ಗಿಲ್ ತಗ ಹೊಡೆದ್ಗಿರ್ದಾರು ಸುಂದರ ಸುಂದರ ಅಂತ ಇದ್ರೆ. ನಾನು ಅಷ್ಟು ಸುಂದರವಾಗಿದ್ದಿದ್ರೆ ಮಿಸ್ ಇಂಡಿಯಾ ಆಗ್ತಿದೆ, ಸಾರಿ ಮಿಸ್ಟರ್ ಇಂಡಿಯಾ ಆಗ್ತಿದೆ ಅಲ್ವಾ? I love you Pandavapura. ಏಯ್ ಹುಡುಗರೆಲ್ಲ I love you ಹೇಳ್ತಿರಲ್ಲ ನನಗೆ. ಹಾಂ ನಮಸ್ಕಾರ ಅಣ್ಣ. ಪಾಂಡವಪುರ ನನಗೆ ಭಾಳ ಆತ್ಮೀಯ ಮತ್ತು ಹತ್ರದ ಇದು ನಮ್ಮ ಮಣ್ಣು. ಯಾಕೇಳಿ ನಾನು ಆ್ಯಕ್ಚುಲಿ ಬೆಳೆದಿದ್ದು ಜಾಸ್ತಿ ಎಲ್ಲೋ ಅಲ್ಲ, ನಮ್ಮ ಚಿಕ್ಕಾಡೆ ಗ್ರಾಮದಲ್ಲಿ, ನಮ್ಮ ಕುಂತಿ ಬೆಟ್ಟದಲ್ಲಿ ಎಷ್ಟೋ ಜಾರುಗುಬೆಗಳು ಆಡ್ಕೊಂಡು ಇಲ್ಲೇ ಬೆಳೆದು ಬೆಳೆದಿದ್ದು. ಸೊ ಅಣ್ಣ ತಮ್ಮದಿರು ಎಲ್ಲರೂ ಇರೋದು ಇಲ್ಲೇ ನಮ್ಮ ಪಾಂಡವಪುರದಲ್ಲಿ. ಯಾಕಂದ್ರೆ ನಾವು ಮಂಡ್ಯ ಜಿಲ್ಲೆಯವರು, ಉತ್ತರ ಕರ್ನಾಟಕ ಹೋಗಿ ಹೆಣ್ಣು ತರೋಕ್ಕಾಗಲ್ಲ. ಯಾಕೆ ಹೇಳಿ, ಒಂದಿನ ಹೋಗೋಕ್ಕೆ ಹದಿನೈ ಮೂರು ದಿನ ಆಯ್ತದೆ. ಅತ್ತೆ ಮನೇಲಿ ಎರಡು ಎರಡು ತುತ್ತನ್ನ ತಿನ್ಬಿಟ್ಟು ಬರೋದಕ್ಕೆ ಮೂರು ದಿನ ಆಯ್ತದೆ, ಆರು ದಿನ, ಮೂರು ಮೂರು ದಿನ ಬರೀ ಜರ್ನಿ, ಒಂದಿನ ಹೆಂಡ್ತಿ ಮುಖ ನೋಡ್ಬೇಕು. ಅದಕ್ಕೆ ನಾವೇನು ಮಾಡ್ತೀವಿ, ಇಲ್ಲಿ ಅಕ್ಕಪಕ್ಕ ತಾಲೂಕಲ್ಲಿ ಹೆಣ್ಣು ನೋಡ್ಕೊಂಡು ಮದುವೆ ಆಗ್ಬಿಡ್ತೀವಿ. ಏ ಕೇಳಿ, ಒನ್ ಅವರ್ ಹೋಗೋದು, ಒನ್ ಅವರ್ ಬರೋದು, ಚೆನ್ನಾಗಿ ಅತ್ತೆ ಮನೇಲಿ ಉಣ್ಕೊಂಡು ತಿನ್ಕೊಂಡು ಬಂದ್ಬಿಡೋದು ಅಲ್ವಾ? ಎಲ್ಲ ಇಲ್ಲಿಲ್ಲೇ ಆಗಿರಂಗಿದ್ದೀರಿ. ಸೊ ಭಾಳ ಖುಷಿ ಆಗ್ತಾ ಇದೆ. ಶಿವರಾತ್ರಿ ಮತ್ತು ಮಹಿಳಾ ದಿನಾಚರಣೆ ಎಲ್ಲ ಒಂದೇ ಸಲ ಬಂದಿರೋದ್ರಿಂದ ಎಲ್ಲರಿಗೂ ಹಾರ್ದಿಕ ಶುಭಾಶಯಗಳು. ಸೊ ಅತಿ ಬೇಗ ಸಾಧನೆ ಮಾಡಬೇಕು ಅಂತ ನಾನು ಅನ್ಕಂದೆ. ಅನ್ಕಂದಾಗ ಒಂದೇ ಒಂದು ಮಾತು ಕೇಳಿದೆ, ಅಲ್ವಾ ಶಂಕರಣ್ಣ ಏನು ಮಾಡ್ಬೋದು ಅಂತ. ಅಣ್ಣ ಸಿನಿಮಾ ಸೇರ್ಬಿಡೋಣ, ಬೇಗ ಬೇಗ ಸಾಧನೆ ಮಾಡ್ಬಿಡ್ತೀಯ ಅಂದ. ಆಮೇಲೆ ಒಬ್ಬ ಹೇಳ್ದ, ಅಣ್ಣ ನೀನು ಬಸ್ ಕಂಡಕ್ಟ್ ಬೇಗ ದುಡ್ಡು ಮಾಡಬೇಕು ಅಂದ್ರೆ ಬಸ್ ಕಂಡಕ್ಟರ್ ಆಗ್ಬಿಡು ಅಂದ. ನಾನು ಕಂಡಕ್ಟರ್ ಆಗೋದು ಭಾಳ ಆಸೆ ಇಟ್ಕೊಂಡೆ, ದುಡ್ಡು ನೋಡ್ಬಿಡ್ಬೋದಲ್ಲ ಅಂತ. ಆಮೇಲೆ ಇವಾಗ ನೋಡಿದೆ ಕಂಡಕ್ಟ್ರ್ ಬೇಡ ಅನಿಸ್ತಾ ಇದೆ. ಏನು ಕೈ ಕೈ ತುಂಬ ದುಡ್ಡು ನೋಡ್ತಿದ್ದು ಕಂಡಕ್ಟ್ರ್ ಇವಾಗ ಬರೀ ಆಧಾರ್ ಕಾರ್ಡ್ ಇಟ್ಕೊಂಡವನು.
ಅದರಲ್ಲೂ ಅವಳ ಇಲ್ಲಿ ಕೂತಿರೋಳು ಇವಳ, ಇದ್ರೊಳಗಿರೋಳ ಅವಳ, ಕಂಡಿಡಿಯೋಕೆ ಆಯ್ತಾ ಇಲ್ಲ, ಎಲ್ಲ ಮೇಕಪ್ಪು. ಇವನು ಕಂಡಿಡಿಯೋತ್ತು ಬಂದು ಚೆಕಿಂಗ್ ಆಫೀಸರ್ ಹಿಡ್ದಾಕ್ಬಿಟ್ರು. ನೀನು ಟಿಕೆಟ್ ಕೊಟ್ಟಿಲ್ಲ ಅವಳಿಗೆ ಸಾರ್, ಅವಳು ಅಂತಲೇ ಗೊತ್ತಾಯ್ತಲ್ಲ ಸರ್. ನೋ, ಆಧಾರ್ ಕಾರ್ಡ್ ಕೊಟ್ಟವಳೆ, ನೀನು ಟಿಕೆಟ್ ಕೊಟ್ಟಲೇ, ಕಂಡಿಡಿಯೋತ್ತು ಬಂದು ಹಿಡ್ದಾಕ್ತಿರಲ್ಲೋ ಪಾಪ ಅವನ ಸಂಕಟ. ಅದಾದ್ಮೇಲೆ ಇನ್ನೊಂದು ಗೊತ್ತಾ, ಅವನು ಹೆಂಡ್ತಿದ್ದು ಟಾರ್ಚರು. ಹಲೋ, ನೀನು ಡ್ಯೂಟಿಗೆ ಹೋಗ್ತಾ ಇದೆಯಾ? ಓಕೆ, ಊಟ ಮಾಡ್ಕೊತಾಳೆ, ತಿರ್ಗಾ ಅವನ ಜೊತೆನೇ ಬಸ್ ಹತ್ತಾಳೆ. ಏ ನೀನು ಯಾಕೆ ಬಂದೆ ಅಂದರೆ ನೀನೇ ಅವನು ಕೇಳೋಕ್ಕೆ, ಸರ್ಕಾರನೇ ಕೇಳ್ತಾ ಇಲ್ಲ. ಟಿಕೆಟ್ಗೆ ಅವ್ರಿಗೆಲ್ಲ ಕೊಟ್ಟು ಹೋಗೋದು, ಹಿಂಗೆ ಹೋಗೋದು, ತಿರ್ಗಾ ತಿನ್ಬಾರ್ದು, ಅವನ ದುಡ್ಡಲ್ಲೇ ಮಧುರಲ್ಲಿ ಊಟ, ಚನ್ನಪಟ್ಟಣದಲ್ಲಿ ಊಟ, ಬೆಂಗಳೂರಲ್ಲಿ ಊಟ ಎಲ್ಲ ಮಾಡ್ಕೊಳ್ಳೋದು, ಬರೋದು ಮನೆಗೆ. ಲೇ ಅಡುಗೆ ಮಾಡಿ, ಯಾಕೆ ಚನ್ನಪಟ್ಟಣದಲ್ಲಿ ತಿನ್ನಿಲ್ವ ನೀನು? ಯಾವುದಿಲ್ಲ, ಹಿಂಗಾಗಿದೆ ಕತೆ, ಬೇಡ ಕಂಡಕ್ಟರ್ ಬೇಡವೇ ಬೇಡ ಅನ್ಸ್ಬಿಡ್ತು. ಸೊ ಹೀರೋ ಆಗ್ಬಿಟ್ರೆ ಬೇಗ ಸಾಧನೆ ಮಾಡ್ಬೋದು ಅಂದ್ಕೊಂಡೆ. ದುಡ್ಡಿದೆಯಾ ಅಂತ ಕೇಳಿದ್ರು. ದುಡ್ಡಿಲ್ವಲ್ಲ, ಆಯಿತು ನಾನು ಡೈರೆಕ್ಷನ್ ಮಾಡ್ತೀನಿ ಅನ್ಕಂಡೆ. ನಿನ್ನೆಯಿಂದ ಒಬ್ಬ ಟಾರ್ಚರ್ ಕೊಡ್ತಾನೆ ಅವನೇ ನನಗೆ ಫೋನ್ ಮಾಡಿ, ಹಣ ಆಡಿಸನ್ ಬರ್ತೀನಿ, ಆಡಿಸನ್ ಬರ್ತೀನಿ, ಆಡಿಸನ್ ಬರ್ತೀನಿ ಅಂತ. ಇನ್ನೂ ಬರ್ಲಿಲ್ವಲ್ಲ, ಎಲ್ಲೋದ? ಬಾ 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 ಬಾ, ಓ ಹೊಡ್ರಿ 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 ಹೊಡ್ರಿ, ಒಂದು ಚಪ್ಪಾಳೆ ಹೊಡ್ರಿ, ಒಂದು ಚಪ್ಪಾಳೆ ಬರಲಿ.
ಎಂಡ ಮುಡ್ಡಗ್ಲೆಲ್ಲ.
ಸರ್, ಇಲ್ಲಿ ಸಿನಿಮಾ ಆಡಿಷನ್ ಎಲ್ಲಿ ಮಾಡ್ತಾವ್ರೆ ಸರ್?
ಹಾ, ಇಲ್ಲ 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 ಇಲ್ಲ, ಏ ಇಲ್ಲೇ ಇಲ್ಲೇ ಮಾಡ್ತಾ ಇರೋದು, ಏ ಇಲ್ಲಿ ಮಾಡ್ತಾವ್ರ ಕಣ, ಇಲ್ಲೇ ಮಾಡ್ತಾ ಇರೋದು ನಾನು, ಇಲ್ಲಿ ನಡೀತಾ ಇದೆ.
ಎಲ್ಲಿ ಎಲ್ಲಿ ಸರ್? ಎಲ್ಲಿ ಮಾಡ್ತಾವ್ರೆ? ಇಲ್ಲಿ ಮಾಡ್ತಾ ಇದಾರ? ಮಾಡ್ತಾರ ಯಾರು? ಎಲ್ಲಿ ನಡೀತಾ ಇದೆ? ಮಾಡ್ತಾರ?
ಏ ಏನ್ ಬೇರೆ ಬಂದು ನಿಂತಿದ್ದಾನೆ ಮಾಡೋನು, ಇಲ್ಲಿ ನಾನು ನಿಂತಿಲ್ವಾ?
ನೀನು
ಹ್ಞೂ, ಯಾಕೆ ಯಾಕೆ ಯಾಕೆ?
ಒಳ್ಳೆ ದನ ಮೇಸನಂಗಿದೆ, ನೀನು ಆಡಿಷನ್ ಮಾಡಿಯಾ?
ಹಾ, ನಾನೇ ಕಣೋ ಡೈರೆಕ್ಟರ್ ವಿನೋದ್ ಗೊಬ್ಬರಗಾಲ.
ಹೌದಾ ಸರ್?
ಎಸ್.
ಸರ್ ಸರ್ ನಿಮ್ಮ ಸಿನಿಮಾದ ನಂಗೊಂದು ಚಾನ್ಸ್ ಕೊಡಿ ಸರ್.
ಓ ನೀನೇ ಆಡಿಷನ್ ಮಾಡ್ತೀನಿ, ಫೋನ್ ಮಾಡಿ ನೀ ನೀನ್ ಓ ಇವನೇ ಫೋನ್ ಮಾಡಿ ತಲೆ ತಿಂತಿದ್ದವನು.
ಹ್ಞೂ, ನಾನೇ ನಾನೇ ನಾನೇ.
ಓಕೆ ಓಕೆ, ನಿನಗೆ ಆ್ಯಕ್ಟಿಂಗ್ ಚಾನ್ಸ್ ಕೊಡ್ತೀನಿ.
ಹಾಂ ಸರ್.
ಓಕೆ, ನಿನಗೆ ಆ್ಯಕ್ಟಿಂಗ್ ಬರುತ್ತಾ?
ಸರ್ ಎಲ್ಲ ಬರ್ತದೆ, ಎಲ್ಲ ಕಲ್ತಿದ್ದೀನಿ.
ಇಂಥವನ್ನೇ ಸರಜಕ, ಇಂಥವನ್ನೇ ಹುಡುಕ್ತಿದ್ದು ನಾನು.
ಆದರೆ ಆ ಇದು ಆಕ್ಟಿಂಗ್ ಒಂದು ಬರೀಕಿಲ್ಲ ಅಷ್ಟೇ,
ಆ್ಯಕ್ಟಿಂಗ್ ಬರೋಕ್ಕಿಲ್ಲ ಬಿಡ, ಡೈರೆಕ್ಟರ್ ನಾನು ಕಲ್ಸ್ಕೊಡ್ತೀನಿ ಅಲ್ವಾ ಸರ್?
ಅದೊಂದು ಬರೀಕಿಲ್ಲ
ಕಲ್ಸ್ಕೊಡ್ತೀನಿ ಡೈರೆಕ್ಟರ್ ನಾನು. ಓಕೆ, ನಿನಗೆ ಫೈಟಿಂಗ್ ಬರುತ್ತಾ?
ಸರ್. ಎಲ್ಲ ಬರ್ತದೆ, ಎಲ್ಲ ಕಲ್ತಿದ್ದೀನಿ,
ಸೂಪರ್, ಇಂಥವನ್ನೇ ಹುಡುಕ್ತಿದ್ದು ನಾನು.
ಆದರೆ ಫೈಟ್ ಒಂದು ಬರೀಕಿಲ್ಲ,
ಫೈಟ್ ಬರೋಕ್ಕಿಲ್ಲ,
ಅದೊಂದು ಬರೀಕಿಲ್ಲ ಅಷ್ಟೆ.
ರೋಪ್ ಹಾಕ್ಸ್ತೀನಿ ಬಿಡು ನಾನು.
ಹಾಂ
ಓಕೆ ಓಕೆ, ಈಗ ನಿನಗೆ ಹೋಗ್ಲಿ, ನಿನಗೆ ಕಾರ್ ಓಡ್ಸಕ್ ಬರುತ್ತಾ?
ಓ ಸರ್, ಎಲ್ಲ ಬರ್ತದೆ, ಎಲ್ಲ ಕಲ್ತಿದ್ದೀನಿ. ಹಿಂಗೆ ಸ್ಟೇರಿಂಗ್ನು ತಿರ್ಗಿಸ್ತೀನಿ, ಆರನ್ನು ಹೊಡಿತೀನಿ, ಆದರೆ ಗೇರ್ ಹಾಕಕ್ ಬರೀಕಿಲ್ಲ, ಗೇರ್ ಒಂದು ಹಾಕಕ್ ಬರೀಕಿಲ್ಲ, ಹಾಂ ಅದೊಂದು ಬರೀಕಿಲ್ಲ.
ಸೂಪರ್ ಸೂಪರ್ ಸೂಪರ್. ಗೇರ್ ಒಂದು ಹಾಕಕ್ ಬರಕ್ಕಿಲ್ಲ, ಮತ್ ಮಾತಾತ್ರ ಎಲ್ಲ ಬರ್ತದೆ ನನ್ಗೆ, ಎಲ್ಲ ಬರ್ತದೆ ಎಲ್ಲ ಬರ್ತದೆ ಅಂತ ಸಾಯ್ತಿ.
ಹಾಂ
ಅದೆಲ್ಲ ಬಿಸಾಕ್ ಹೋಗ್ಲಿ. ಸ್ವಿಮ್ಮಿಂಗ್ ಮಾಡಕ್ ಬರುತ್ತಾ?
ಓ ಸರ್, ಎಲ್ಲ ಬರ್ತದೆ, ಎಲ್ಲ ಕಲ್ತಿದ್ದೀನಿ.
ಸರೋಜಕ್ಕ ಎಲ್ಲ ಕಲ್ತವನ ತಿಂತವನೇ ಹುಡುಕ್ತಿತ್ತು ನಾನು.
ಆದ್ರೆ ಕೈ ಹಿಂಗರ್ಬೇಕಾದ್ರೆ ಕಾಲು ಹಿಂಗ ಅನ್ನಕ್ ಬರೀಕಿಲ್ಲ ಸರ್. ಕೈ ಹಿಂಗ ಅನ್ಬೇಕಾದ್ರೆ ಇದು ಇದೊಂದು ಬರೀಕಿಲ್ಲ, ಅದು
ಕೈ ಹಂಗಂಗ ಅನ್ಬೇಕಾರೆ ಏಯ್ ಮಾತೆತ್ರ ಎಲ್ಲ ಬರ್ತದೆ ಎಲ್ಲ ಬರ್ತದೆ.
ಹಿಂಗ ಅನ್ನಕ್ ಬರೀಕಿಲ್ಲ ಕಾಲು.
ಕಾರ್ ಓಡ್ಸಕ್ ಬಂದಂದ್ರೆ ಗೇರ್ ಹಾಕಕ್ ಬರಕ್ಕಿಲ್ಲ, ಈ ಜೋಡಿಯಕ್ ಬಂದಂದ್ರೆ ಕಾಲ್ ಬಡಿಯಕ್ ಬರಕ್ಕಿಲ್ಲ, ಇನ್ನೇನ್ ಬಡ್ದಿ? ಏನ್ ಚೆನ್ನಾಗಿ ಮುದ್ದೆ ಬಡ್ದಿಯಾ? ಹಾ, ಕಲ್ಸ್ಕೊಂಡು ನುಂಗ್ಬಿಟ್ಟು ಕೆರೆ ಕಡೆಗೆ ಹೋಗ್ಬಿಟ್ಟು ನೀನಂತ ಜಾಸ್ತಿ ಗೆಟ್ ಔಟ್.
ಆ ಸರ್ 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 sir ನೀನ್ ತಮ್ಮೆ ಅಂತೀನಿ ಸರ್. ನಾನು ಪಾಂಡವಪುರ ಪಕ್ಕ ದೊಡ್ಡ ಒಣಕೊಬ್ಲು, ನಾನು ಹೀರೋ ಆಗ್ಬೇಕು, ಚಾನ್ಸ್ ಕೊಡಿ.
ನಾನು ಏನು ದೂರ ಅಲ್ಲ, ಪಾಂಡವಪುರದ ಪಕ್ಕ ಶ್ರೀರಂಗಪಟ್ಟಣ, ಶ್ರೀರಂಗಪಟ್ಟಣದ ಪಕ್ಕ ಕರಿಘಟ್ಟ, ಕರಿಘಟ್ಟದ ಪಕ್ಕ ಗೊಬ್ಬರಗಾಲ.
ಹಾಂ
ನಮ್ಮ ಕಾಡ್ನವನೇ ನನಗೆ ಹೂ ಮಾಡ್ಸಕ್ ಬಂದಿದ್ಯಾ?
ಹಾಂ ಮತ್ತೆ ಚಾನ್ಸ್ ಕೊಡಿ ಮತ್ತೆ.
ಸರಿ ಆಯ್ತು, ಇವನು ಚಾನ್ಸ್ ಕೊಡೋದೋ ಬೇಡವೋ? ಬೇಡ ಅಂದ್ರೆ ನೀನು ಬಂದ್ ಮಾಡಿಯಾ? ಇಷ್ಟು ಎತ್ತರ ಇದೆಯೇ?
ಹಾಂ
ಹಾಂ, ಮೂರಡಿ ಇದೆ. ನಿನ್ಗೆ ಹೀರೋಯಿನ್ ತಡ್ಕೋತಕ್ ನಾವು ಸತ್ಯ ಹೋಯ್ತೀವಿ. ಅವಳ ನೆಲದಲ್ಲಿ ತೆವಿತಾ ಇರ್ತಾಳೆ ಅಂಬೆಗಾಲಲ್ಲಿ. ಹ್ಞೂ ಅಂತ. ಓಕೆ, ನಾಲ್ಕು ಕ್ವಶನ್ ಕೇಳ್ತೀನಿ, ಮೂರು ಕ್ವಶನ ಕರೆಕ್ಟಾಗಿ ಆನ್ಸರ್ ಮಾಡೋದು.
ಆ ಹೇಳ್ತೀನಿ ಹೇಳ್ತೀನಿ ಬಿಡಿ ಸರ್, ಇವೆಲ್ಲ ಈಜಿ ನನಗೆ.
ಈಜಿ ಕೇಳ್ತೀನಿ ಹೇಳು.
ಹಾಂ ಹಾಂ ಹಾಂ
ಗಂಡು ಬೇರುಂಡ ಎಂದರೇನು?
ಹಾಂ ಸರ್, ಗಂಡ ಹೆಂಡ್ತಿರು ಇಬ್ರು ಜಗಳ ಆಡ್ಕಂಡು ಗಂಡ ಅವ್ರ ಮೇಲೆ ಉಂಡೆ ಬೇರೆಯವ್ರ ಮೇಲೆ ಉಂಡ್ರೆ ಗಂಡ ಬೇರೆಯವ್ರ ಮೇಲೆ ಉಂಡ.
ಹಾಂ ಲೇ ನನ್ನ ಮಗನೇ, ಲೇ ಪಕ್ಷಿ ಕಣೋದು ಲೇ.
ಅಯ್ಯಯ್ಯೋ. ಆ ಅಯ್ಯೋ.
ಅಯ್ಯಯ್ಯೋ, ಗಂಡು ಬೇರುಂಡ ಅಂದ್ರೆ ಕೇಳಿದ್ರೆ ಅವ್ರ ಮನೆ ಉಂಡ ಇವ್ರ ಮನೆ ಉಂಡ ನನ್ನ ಗಂಡ ಅಂತ ಹೇಳ್ತಾನಲ್ಲಪ್ಪ. ಲೇ ಇದೆಲ್ಲ ಬಿಸಾಕ.
ಹಾಂ ಸರ್, ಕೇಳಿ ಸರ್.
ಇನ್ನೊಂದು ಕ್ವಶನು, ಡೋರ್ ಡೆಲಿವರಿ ಎಂದರೇನು?
ಹಾ ಗೊತ್ತು ಸರ್.
ಹಾಂ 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 ಲೇ ನಾಯಿ ನನ್ನ ಮಗನೇ, ಒಂಬತ್ತು ತಿಂಗಳು ಎತ್ತು ಹೊತ್ತು ಆಗ ಡೆಲಿವರಿಯಾ?
ಈ ಒಂಬತ್ತು ತಿಂಗಳಾದ್ಮೇಲೆ ಆಸ್ಪತ್ರೆಯಲ್ಲಿ ಡೆಲಿವರಿ ಆಗದ, ಡೋರಲ್ಲಿ ಆದ್ರೆ ಅದು ಡೋರ್ ಡೆಲಿವರಿ.
ಫುಡ್ ಡೆಲಿವರಿ ಹೇಳ್ದಂಗೆ ಹೇಳ್ತಾ ಇದೆಯಲ್ಲ ನಾಯಿ. ನಿನಗಿದೆಲ್ಲ ಬೇಕಾಗಿಲ್ಲ. ಇನ್ನೊಂದೇ ಲಾಸ್ಟ್ ಕ್ವಶನ್,
ಕೇಳಿ ಸರ್, ಕೇಳಿ ಸರ್.
ಅಮೇರಿಕದ ಮಾಜಿ ಅಧ್ಯಕ್ಷನ ಹೆಸರೇನು?
ಅಮೇರಿಕದ ಮಾಜಿ ಅಧ್ಯಕ್ಷ ಹಾ ಒಬ್ಬಮ್ಮ ಸರ್.
ಹಾ, ಅಲ್ಲಿ ಕೂತಿರೋ ಬೊಮ್ಮಲ ಕಣ ಕೇಳ್ತಾರೆ ನಾನು. ಲೇ ಅಧ್ಯಕ್ಷ, ಮಾ ಮಾಜಿ ಅಧ್ಯಕ್ಷ.
ಹಾ ಏಯ್, ನಾನು ಅವ್ರನ್ನೇ ಹೇಳ್ತಾ ಇರೋದು, ಒಬ್ಬಮ್ಮ.
ಲೇ ಅಲ್ಲಿ ಕೂತಿರೋ ಒಬ್ಳಮ್ಮ ಅಲ್ಲ, ಅಧ್ಯಕ್ಷನ ಹೆಸರು ಹೇಳು.
ಹಾ ಅಯ್ಯೋ ಹುಚ್ಚ ನನ್ನ ಮಗನೇ, ನಾನು ಅವ್ರನ್ನೇ ಕಣ ಹೇಳ್ತಾ ಇರೋದು, ಒಬ್ಬಮ್ಮ.
ಲೇ
ಅಯ್ಯೋ
ಇನ್ನೊಂದ್ಸರಿ ಹೇಳು.
ಒಬ್ಬಮ್ಮ. ಆ
ಯಾರು ಹೇಳಿ? ಈ ಅಯ್ಯೋ ಮುಂಡತ್ತದ್ದು ಒಬ್ಳಮ್ಮ ಒಬ್ಳಮ್ಮ ಅಂತ ಅದೇ, ಅದು ಒಬ್ಬಮ್ಮ, ಒಬ್ಬಮ್ಮನು ಒಬ್ಳಮ್ಮ ಅಂತ ಇದೆ.
ಆ
ಎಲ್ಲಿದ್ದಳು ನಿಮ್ಮಮ್ಮ? ಹಾ, ನಿನಗೆ ಚಾನ್ಸ್ ಇಲ್ಲ, ಗೆಟ್ ಔಟ್.
ಸರ್ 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 sir ನಿಮ್ ದಮ್ಮಿ ಅಂತೀನಿ, ಜಲ್ದಿ ಜಲ್ದಿ ನನ್ಗೆ ಇದು ಮಾಡಿ ಸರ್, ಚಾನ್ಸ್ ಕೊಡಿ.
ಇಷ್ಟೆಲ್ಲ ಮಾತಾಡ್ತವನಲ್ಲ ಲೇ ದೊಡ್ಡ ಗುಣಕೊಬ್ಲು, ಏನ್ ನಿನ್ನ ಹೆಸರು
ಆ ಕುಂತ್ಕೊಳ್ಳಿ ಸರ್,
ಹೇಳು.
ಕುಂತ್ಕೊಳ್ಳಿ ಸರ್.
ಏ ಕುಂತೀನಿ ಹೇಳಲ್ಲ, ಏ ಕುಂತೀನಿ ಹೇಳಲ್ಲ.
ಏ ಕುಂತ್ಕೊಳ್ಳಿ ಸರ್, ನನ್ನ ಹೆಸರೇ ಕುಂತ್ಕೊಳ್ಳಿ ಸರ್.
ನಿಮ್ಮ ಅಪ್ಪನ ಹೆಸರು?
ನಿಂತ್ಕೊಳ್ಳಿ ಸರ್,
ನಿಂತೀನಿ ಹೇಳು, ನಿಂತೀನಿ ಹೇಳ, ಏ ನಿಂತೀನಿ ಹೇಳು.
ನಿಂತ್ಕೊಳ್ಳಿ ಸರ್, ನಿಂತ್ಕೊಳ್ಳಿ ಸರ್. ನಮ್ಮ ಅಪ್ಪನ ಹೆಸ್ರು ನಿಂತ್ಕೊಳ್ಳಿ ಸರ್.
ಕುಂತ್ಕೊಳ್ಳಿ, ನಿಂತ್ಕೊಳ್ಳಿ. ನಿಮ್ಮ ಅವನ ಹೆಸರು?
ಏ ಇತ್ತಾಗ ಬನ್ನಿ ಸರ್,
ಹಾಂ ಹೇಳು.
ಏ ಇತ್ತಾಗ ಬನ್ನಿ ಸರ್,
ಏ ಬಂದಿಲ್ವ ಹೇಳೋ ನಾಯಿ.
ಏ ಇತ್ತಾಗ ಬನ್ನಿ.
ಏ ಇತ್ತಾಗ ಬಂದೆ, ಇತ್ತಾಗ ಬಂದೆ, ಇತ್ತಾಗ ಬಂದೆ, ಎತ್ತಾಗ ಬಂದೆ, ಇತ್ತಾಗ ಬಂದೆ, ನೀ ಹೇಳು.
ನಮ್ಮ ಅವನ ಹೆಸ್ರು ಇತ್ತಾಗ ಬನ್ನಿ ಸರ್.
ಹಾ, ನಿಮ್ಮ ಅವನ ಹೆಸರು ಇತ್ತಾಗ ಬನ್ನಿ, ನಿನ್ನ ಹೆಸರು ಕುಂತ್ಕೊಳ್ಳಿ, ನಿಮ್ಮ ಅಪ್ಪ ನಿಂತ್ಕೊಳ್ಳಿ.
ಹ್ಞೂ ಸರ್, ಹ್ಞೂ ಸರ್.
ನಿಮ್ಮ ತಾತನ ಹೆಸ್ರೇನು
ನೆಗರಿ ಸರ್,
ಹೇಳು.
ನೆಗರಿ ಸರ್, ನೆಗರಿ ಸರ್.
ನೆಗ್ದೆ ಹೇಳಲೇ, ಏ ನೆಗ್ದೆ ಹೇಳಲೇ.
ನಮ್ಮ ತಾತನ ಹೆಸ್ರು ನೆಗರಿ ಸರ್.
ನಿಮ್ಮ ತಾತನ ಹೆಸರು ನೆಗಿರಿ. ನಿಮ್ಮೂರು?
ಬಕ್ಕಳಿ ಸರ್.
ನಮ್ಮೂರು ಯಾವ್ದು ಗೊತ್ತಾ?
ಯಾವುದು ಸರ್?
ಒಡ್ಸ್ಕೊಳ್ಳಿ ಅಂತ ಬಿಟ್ರೆ ಈ ನನ್ನ ಮಗ ಇವ್ರ ವಂಶವ ಹೇತ್ಕೊಳ್ಳಿ ಅನ್ಬಿಡ್ತಾನೆ. ಓಹೋ, ಇಂಥ ನನ್ನ ಮಕ್ಳು ಚಾನ್ಸ್ ಕೊಡ್ಬೇಕಾ? ಸರೋಜಕ್ಕ ನೀನು ಮಕ ಮುಚ್ಕೊಂಡ್ ನಗ್ಬೇಡ, ಹೇಳ್ಕೊಡ್ಬೇಕಕ್ಕ. ಅಯ್ಯೋ ಅಯ್ಯೋ ಕುಂತುತ್ತಾವೆ ನಗು ಅಂದ್ರೆ ಹಿಂಗೆ ಅಂತೀಯಲ್ಲಕ್ಕ. ಸರೋಜಕ್ಕ ತಕೋತ ನನ್ನ ಅಣ್ಣ ಕ್ಯಾಮ್ರಾ ನನ್ನ ಮುಂದೆನೆ ಓಡಾಡ್ತಾ ಇದೆ ಅಂತ ಮಾತಾಡ್ತಾನೆ ಇಲ್ಲ ಅಕ್ಕ. ಸರಿ, ನೀನಂತ ಚಾನ್ಸ್ ಇಲ್ಲ, ಗೆಟ್ ಔಟ್.
ಹಾಂ ಏ ಸರ್ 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 ನಿಮ್ಮ ತಮ್ಮೆ ಅಂತ ಕೊಡಿ ಸರ್.
ಡೈಲಾಗ್ ಹೇಳ್ಕೊಡ್ತೀನಿ, ಹೇಳ್ತೀಯಾ?
ಹಾಂ ಹೇಳ್ತೀನಿ ಸರ್, ಹೇಳ್ತೀನಿ ಹೇಳ್ತೀನಿ.
ಓಕೆ, ಕರೆಕ್ಟಾಗಿ ಹೇಳ್ಬೇಕು. ಸರೋಜಕ್ಕೋ ನಾ ಕೆಣ್ಣಾಳ್ ಕರ್ಕಬ, ನಾಟಿ ಹಾಕ್ಬೇಕು, ನಾಟಿ ಹಾಕ್ಬೇಕು, ನಾಟಿ ಹಾಕ್ಬೇಕು ಹೇಳು ಡೈಲಾಗ್.
ಹಾಂ ಹಾಂ ಹೇಳ್ತೀನಿ ಹೇಳ್ತೀನಿ ಹೇಳ್ತೀನಿ.
Okay, ready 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 camera roll action.
ಪರಮಾತ್ಮ,
ಏನು ಮಾಡಿದೆ
ಫಸ್ಟ್ ಟೈಮ್ ಆಕ್ಟಿಂಗ್ ಮಾಡ್ತಾವಲ್ಲ, ಕ್ಯಾಮ್ರಾ ಸಣ್ಣ ಮಾಡ್ಕಂದೆ.
ಇಲ್ಲಿ? ನಿಮ್ಮ ನಿಮ್ಮ ಅಪ್ಪ ಇಟ್ಟಿದ್ದಾನೆ ಕ್ಯಾಮ್ರವಾ? ನಿಮ್ಮ ಅಪ್ಪ ಇಟ್ಟಿದ್ದಾನೆ ನನ್ನ ಕ್ಯಾಮ್ರಾ. ಲೇ ರೆಡಿ ರೋಲ್ ಆಕ್ಷನ್.
ಹಾಂ ಏನು ಹೇಳ್ಬೇಕು?
ಹಾಂ ಸರೋಜಕ್ಕ,
ಏ ಗೊತ್ತಾಯ್ತು ಬಿಡಲ್ಲ, ಹೆಂಗ್ ಕ್ಯೂ ನನ್ನ ಮಗನ, ಏ ಕೆಪ್ ನನ್ನ ಮಗನ ಹೇಳ್ತೀನಿ ಹೋಗು.
ಸರೋಜಕ್ಕ ನೋಡ್ಕೊ ಹೆಂಗಂತವನೆ. ಸರಿ ರೋಲ್ ಆಕ್ಷನ್.
ಸರ್ ಇಲ್ಲಿ ಇಷ್ಟೊಂದು ಕ್ಯಾಮ್ರಾ ಅವ, ಯಾವ ಕ್ಯಾಮ್ರಾ ನೋಡ್ಕ ಹೇಳನ್ನೆ?
ಇಲ್ಲಿ ಮೊಬೈಲ್ ಕ್ಯಾಮ್ರಾ ಅದಲ್ಲ, ಇದು ಕೇಳು.
ಹಾಂ ಹೇಳ್ತೀನಿ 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 ಹೇಳ್ತೀನಿ.
Ready roll camera action.
ಸ ಸರೋಜಕ ಸರೋಜಕ ಅಯ್ಯಪ್ಪ.
ಓ ಓ ಓ ಸರೋಜಕ್ಕ ಅನ್ನ ಮಾಡಿದ್ಯಾಕ, ಸಾರು ಮಾಡಿದ್ಯಾಕ, ಮುದ್ದೆ ಮಾಡಕ, ತಿನ್ಕೊಂಡು ಉಣ್ಕೊಂಡು ಹೋಯ್ತೀನಿ ಕನಕ, ತಿಂದಾದ್ಮೇಲೆ ಕೆರೆ ಕಡೆಗೆ ಹೋಗಿರ್ತೀನಿ.
ಹೇಳ್ತೀನಿ ಹೇಳ್ತೀನಿ ಸರ್,
ಹುಚ್ಚು ನನ್ನ ಮಗನೇ, ಹೇಳ್ಕೊಟ್ಟಿದ್ದೇಳು.
ಹೇಳ್ತೀನಿ ಹೇಳ್ತೀನಿ.
Ready roll camera action.
ಏನು ಹೇಳ್ಬೇಕು?
ಆ
ಹೇಳ್ತೀನಿ ಹೇಳ್ತೀನಿ ಹೇಳ್ತೀನಿ, ಮರ್ತೋಯ್ತು, ಹೇಳ್ತೀನಿ ಬಿಡಿ sir.
Camera roll action.
ಸರ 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 ಸರೋಜಕ ಸರೋಜಕ
ಓ ಓ ಏ ಸರ್ ಏಯ್ ಏನ್ ಸರೋಜಕ್ಕೋ ಸರ್ಸಕ್ ಬಕ್ಕೋ ಅಂತ ಇದೆಯಲ್ಲ ನಾಯಿ ನನ್ನ ಮಗನ. ಶಿವರಾತ್ರಿ ಕಣ ನಾಯಿ. ಅಪ್ಪ ಬಿಟ್ರೆ ಪಾಂಡಪುರದಲ್ಲಿ ಮಣ್ಣು ಮಾಡಿಸ್ಬಿಡಂಗವನೇ. Camera roll action.
ನೀವು ಹೇಳ್ಕೊಡಿ ಸರ್, ಹೇಳ್ತೀನಿ.
ಓಕೆ, ನಾನು ಹೇಳ್ಕೊಡ್ತೀನಿ, ಹಂಗಾದ್ರೂ ಹೇಳು.
ಹಾಂ ಹೇಳ್ತೀನಿ ಹೇಳ್ತೀನಿ ಸರ್.
ಓಕೆ ಓಕೆ ಸರೋಜಕ್ಕೋ ನಾನು ಹೇಳ್ತೀನಿ ಇರಪ್ಪ.
ಹಾಂ ಸರೋಜಕ್ಕ ನಾನು ಹೇಳ್ತೀನಿ ಇರ್ಲವಸ್ಯ.
ಸರೋಜಕ್ಕೋ ನಾನು ಹೇಳ್ತೀನಿ ಇರೋ.
ಸರೋಜಕ್ಕ ನಾನು ಹೇಳ್ಕೊಡಗಂಟಿರೋ.
ಲೋ ಇವನು ಯಾವನ ಇವನು?
ಅಯ್ಯೋ ಇವನು ಯಾವನು ಇವನು?
ಏಯ್ ನಾನು ಹೇಳಗಟ್ಟಿರಲ್ಲ,
ಏ ನಾನು ಹೇಳಗಂಟಿರೋ. ಅಯ್ಯೋ
ನಾನು ಹೇಳ್ಕೊಡ್ತೀನಿ.
ನಾನು ಹೇಳಗಂಟಿರೋ.
ನಾನು
ನಾನು ನಾನು ಅವ್ವಾ ಹುಚ್ಚ ನನ್ನ ಮಗನೇ. ಒಂದು ನೀನು ಹೇಳ್ಕೊಟ್ಟಾದ್ಮೇಲೆ ಹೇಳ್ಬೇಕಾ?
ಹ್ಞೂ
ನಾನು ಇದೇ ಡೈಲಾಗ್ ಅನ್ಕೊಬಿಟ್ಟೆ.
ಸೆಟಪ್.
ಅವಳು ನೆನ್ನೆನೆ ಸತ್ತೋದ್ಲು.
ಯಾರು?
ನಾನು ಸೆಟಪ್ಪು.
ಅಯ್ಯೋ ಹುಚ್ಚ ನನ್ನ ಮಗನೇ, ಏ ಏನು ಮಾತಾಡ್ತಾ ಇದೆಯೋ?
ಅಯ್ಯೋ ಅಯ್ಯೋ
ಸರಿ ಡೈಲಾಗ್ ಹೇಳ್ಕೊಡ್ತೀನಿ ಕರೆಕ್ಟಾಗಿ ಹೇಳೀಗ.
ಹೇಳ್ತೀನಿ ಹೇಳ್ತೀನಿ ಸರ್.
ಸರೋಜಕ್ಕೋ ನಾ ಕಣ್ಣಾಳ್ ಕರ್ಕ ನಾಟಕ
ಸರ್ ಸರ್ ಈ ಶುದ್ಧ ಹೇಳಕ್ಕೆ ಒಂಚೂರು ತುಂಡ ಮಾಡಿ ಸರ್, ಹೇಳ್ತೀನಿ. ಹಾಂ ಹಾಂ ಹಾಂ
ತುಂಡ. ಸರೋಜಕ್ಕೋ
ಸರ್ ಅಷ್ಟು ಉದ್ದ ಹೇಳಕ್ಕಾಯ್ತ ಹೊಸಿ ತುಂಡ ಮಾಡಿ ಅಂದ್ರೆ. ಹಾಂ ಏಯ್ ನನ್ಗೆ ಅದೇ ಸಿಟ್ಟತ್ರ ಅಷ್ಟು ಉದ್ದ ಹೇಳಕ್ಕೆ ಹೊಸಿ ತುಂಡ ಮಾಡ್ಲಾ?
ಸರು ಸಾ
ಏ ನನ್ನ ಮಗ ಏನು ಕುಡ್ಗಿಡ್ಕ ಬಂದ್ಯಾ? ಅಷ್ಟು ಉದ್ದ ಹೇಳಕ್ಕಾಗಿಲ್ಲ, ಹೊಸಿ ತುಂಡ ಮಾಡು. ಹಾಂ ಹೇಳ್ತೀನಿ ತಡಿ.
ಇದ್ರಲ್ಲಿ ನಿಮ್ಮಮ್ಮ ಕ್ವಾಣೆ ಇದೆ ಹೇಳಕ್ಕೆ, ಏನಿದೆ ಅದ್ರಲ್ಲಿ ಹೇಳಕ್ಕೆ?
ಅಯ್ಯೋ
ಏನ್ ನಾನು ಮೂಕಭಿನಯ ಸಿನಿಮಾ ಮಾಡ್ತಾ ಇದ್ದೀನ ಹಿಂಗ ಅನ್ನಕ್ಕೆ? Get out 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 out.
sir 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 ತಮ್ಮೆ ನಾನು ಡ್ಯಾನ್ಸ್ ಎಲ್ಲ ಮಾಡ್ತೀನಿ ಸರ್, ಅವಕಾಶ ಕೊಡಿ.
ಡ್ಯಾನ್ಸ್ okay, ready ready ready.
ಹಾಂ ಸರಿ ಸರಿ
Camera roll, love song ready ಇಟ್ಕೊಳ್ರು. ಇವನು ಹೆಣ ಎತ್ತಬೇಕು ಇವತ್ತು.
ಕೆಂಪಕೋ ನಿಂಗಕೋ ಕಾಳಕೋ ಕರ್ಗಕ್ಕೋ, ಕೆಂಪಕೋ ನಿಂಗಕ್ಕೋ ಕಾಳಕೋ ಕರ್ಗಕ್ಕೋ, ಹುಡುಗ್ರಲ್ಲ ಮದುವೆ ಆಯ್ತವ್ರ ನನಗೊಂದೆಣ್ಣ್ ನೋಡ್ರಕೋ, ಹುಡುಗ್ರಲ್ಲ ಮದುವೆ ಆಯ್ತವ್ರ ನನಗೊಂದೆಣ್ಣ್ ನೋಡ್ರಕೋ, ತೆಳ ಬೆಳಗ್ಗೆ ಚೆನ್ನಾಗಿರ್ಲಿ ನನ್ ಜೊತೆಲಿ ನಗ ನಗತಾ ಬಾಳ್ವೆ ಮಾಡ್ಲಿ ಅಕೋ, ತೆಳ ಬೆಳಗ್ಗೆ ಚೆನ್ನಾಗಿರ್ಲಿ ನನ್ ಜೊತೆಲಿ ನಗ ನಗತಾ ಬಾಳ್ವೆ ಮಾಡ್ಲಿ.
ಏ ಸಕ್ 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 ಸಖತ್ತಾಗಿ ಮಾಡ್ತಿ ಕಣ, ಸಖತ್ತಾಗಿ ಮಾಡ್ತಿ. ಓ ಈಗ ಡಿ ಬಾಸ್ ತಕ್ ಮಾಡ್ತೀಯಾ?
ಸರ್ ನಾನು ದೊಡ್ಡ ಅಭಿಮಾನಿ ಸರ್, ಡಿ ಬಾಸ್ಗೆ ಮಾಡ್ತೀನಿ ಸರ್.
ಹಾಂ ಹಾಂ, ಓಕೆ ರೆಡಿ ರೆಡಿ ರೆಡಿ.
ಮಾಡ್ತೀನಿ ಮಾಡ್ತೀನಿ ಹಾಂ ಮಾಡ್ತೀನಿ ಮಾಡ್ತೀನಿ.
ಏಯ್ Camera roll action. ಅಪ್ಪ ಅಪ್ಪ
ಏಕೆ?
ಕೆಂಚಕ ಕಾಳಕ್ಕಂಗು ಎರಡ್ಬೆಟ್ಟು, ಸುಂಟ್ರು ಗಾಳಿಗೂ ಎರಡ್ಬೆಟ್ಟು ನೀನು.
ಹಾಂ ಯಾರು? ಓ ನಾನು ಬೇರೆ ಕಡೆ. ಅಯ್ಯಪ್ಪ ಏನ್ ಸುಳ್ಳು ಹೇಳ್ತಾವನೆ ಸರ್.
ಹಾ
ನಾನು ಬೇರೆ ಮಣ್ಣಿ ಸರ್, ನಾನು ಸ್ಟೆಪ್ಪ ಸರ್, ನಾನು ಬೇರೆ ಮಣ್ಣಿ ಸರ್, ನೀನು
ಏಯ್ ಕ್ಯಾಮ್ರಾ, ಏಯ್ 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 ಹಿಂದಕ್ಕೆ ತಕೋಗಲ್ಲ, ಇಲ್ಲಿ ಎಲ್ಲಿ ಎಲ್ಲಿ ಕೂದಾಕದಂತ ಭಯ ಪಡ್ತಾವ್ನಿ. ಇಲ್ಲೇ ನೋಡ್ತಾ ಇದ್ದಾನೆ. ಯಾವ್ದು ಮಾಡ್ದ? ಅದೇ ತಾನೇ ಮಾಡಿದ್ ನೀನು ಬೇರೆ?
ನಮ್ಮ ಬೇರೆ ಕಣ ಮಾಡ್ದು. ಹಾಂ
ಹಾ ಹಾ ಸ್ಪೀಡ್ ಹಿಂಗೆ ಮಾಡ್ತಾವನೆ. ತಾಯಿ ಸೆಂಟಿಮೆಂಟ್ ಸಾಂಗ್ ಮಾಡ್ತೀಯಾ?
ಸರ್ ಮಾಡ್ತೀನಿ. ತಾಯಿ ಅಂದ್ರೆ ಸಿಕ್ಕಾಪಟ್ಟೆ ಅಭಿಮಾನ, ಮಾಡ್ತೀನಿ ಸರ್, ನಾನು ಮಾಡ್ತೀನಿ ಸರ್.
ಓ ಸರಿ ಸರಿ, ಬಾಗ್ ನಿಂತ್ಕೊ ನಿಂತ್ಕೊ. Ready roll.
ಹಾಂ ಒಂದ್ ಮೂರು.
ಏಯ್ ಒನ್ ಮೋರ್.
ಹಾಂ ಹ್ಞೂ.
ನನ್ನ ಮಗನೇ ಏನು ಬೆಳ್ಳುಳ್ಳಿ ಕಬಾಬ್ ಆಗ್ತಾ ಇದೆಯಾ ನೀನು? ಲೇ ಸುಂಟ್ರು ಗಾಳಿಗೂ ಎಡ್ಬೆಟ್ಟು, ತಾಯಿದು ತುತ್ತು ಮುತ್ಗೂ ಎಡ್ಬೆಟ್ಟು. ಯಾವ ಕ್ಯಾ ಹೈ
ಅಯ್ಯೋ ಹುಚ್ಚ ಮನೆ ಕ್ಯಾ ಬೋ ಕ್ಯಾ ಬರೋ. ಅಯ್ಯೋ ಹುಚ್ಚ, ನಾ ಬೇರೆ ಕಡೆ ಮಾಡುದು ಕೇಳಲ್ಲ, ಜನಗಳು ಸುಳ್ಳು ಹೇಳಲ್ಲ.
ಕ್ಯಾ ಬೋಲ್ ನೈ. ಅಯ್ಯ ಹೋ ನಿಜ ಬ್ಯಾರೆ ಮಾಡ್ದವನು.
ಆ ಬೇರೆ ಮಾಡ್ದೆ ಕಾರಣ ನಾನು.
ಅಕ್ಕೋ ಸರ್ಜಕ್ಕ ಬ್ಯಾರೆ ಮಾಡಿದ್ನ. ಅಯ್ಯಯ್ಯೋ ನನ್ನೇ ಹುಚ್ಚು ಮಾಡ್ತಾವನಲ್ಲಪ್ಪ. ತಾಯಿದೇನೋ ಹಿಂಗೆ ಮಾಡ್ದೆ, ದೇವ್ರ ಸಾಂಗ್ ಆಡ್ತೀಯಾ?
ಹಾಂ ಸರ್, ನಾನು ಭಕ್ತಿ ಸರ್. ಇವತ್ತು ಶಿವರಾತ್ರಿ ಹಬ್ಬದ ದಿನ ಶಿವನ್ ಧ್ಯಾನ ಮಾಡಿದ್ದೀನಿ, ಮಾಡ್ತೀನಿ ಸರ್.
ಹಾಂ, ಎರಡು ಬೆಟ್ಟು ಬಂದ್ರೆ ಶಿವ ಎರಡು ಬೆಟ್ಟು ನಿಗ್ರಸೇ ಬಿಡ್ತಾನೆ.
ಏ ಮಾಡ್ತೀನಿ ಬಿಡಿ ಸರ್ ನಾನು.
ಹಾಂ, ಏ ರೆಡಿ ರೋಲ್ ಆ್ಯಕ್ಷನ್.
ಯಾವುದು? ಓ ಶಿವರಾತ್ರಿ ದಿನ ಏನು ದೇವ್ರು ಬತ್ತಾ?
ಏಯ್ ದೇವ್ರತ್ತು ಕಿತ್ತೋ ನನ್ನ ಮಗ.
ಹಾಂ
ಯಾವ ಸಾಂಗ್ ಮಾಡಕ್ಕೆ ಕೇಳಿದ್ರು ಎರಡು ಬೆಟ್ಟು ಹಿಡ್ಕೊಂಡು ಹಿಂಗೆ ಅಳ್ಳಾಡಿಸ್ತಾ ಇದ್ದಿಲ್ಲ ನಾಯಿ.
ಲೋ ಬೇರೆ ಮಾಡ್ತಾವ್ನಿ ಕಣೋ.
ಅಪ್ಪ ಬೇರೆ ಅಲ್ಲಿ ಎರಡು ಬೆಟ್ಟಲ್ಲಿ ಕರ್ನಾಟಕನೇ ನೀನು ಮರಳು ಮಾಡಿಬಿಟ್ಟೆ, ನನಗೆ ಗೊತ್ತಿಲ್ವಾ?
ಅಯ್ಯೋ
ಲೇ ಇದೆಲ್ಲ ಬಿಸಾಕಲೇ, ಇದೆಲ್ಲ ಬಿಸಾಕು.
ಹಾಂ ಸರ್. ಹಾಂ
ನನ್ನೇ ಪೂಜಾ ಗಾಂಧಿ ಅನ್ಕೋ. ಯಾಕೆ ಯಾಕೆ
ಪೂಜಾ ಗತಿ ಅನ್ಕೋಬೇಕಂತೆ, ಪೂಜಾ ಗತಿಗೆ ಮೀಸೆ ಗಡ್ಡ ಬಂದಿದ್ದವ.
ಬೋಳಿಸ್ತೆ.
ಪೂಜಾ ಗಾಂಧಿ ಬೋರ್ಸ್.
ಏ ಏ ಕಿತ್ತೋದ್ ನನ್ನ ಮಗನೇ, ನೀನು ಗಣೇಶನಂಗಿದ್ಯಾ? ಮನಿಕಳಲ್ಲ ಮನಿಕಳ. ಏಯ್ ಮುಂಗಾರು ಮಳೆ ಸಾಂಗ್ ಹಾಕಲ್ಲ.
ಏಯ್ ಅಯ್ಯಪ್ಪ, ಏಯ್
ಹಾಪಾಡ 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 ಫಸ್ಟ್ ಹಾಕಳ. ಹಾಂ,
ನೀನ್ ಮೆಟ್ರೋ ಹಿಂದ್ಲೆ ಕಾಲ್ ಮಾಡಕ್ತ ಸತ್ಕಿದ್ದೋಗ್ಬಿಟ್ರೆ.
ಸತ್ತೋದ್ರೆ ನೀನು ಸತ್ತೋದೆ ಬನ್ನಿ ಸಿನಿಮಾ ನೋಡಿ ಅಂತ ಸಿಂಪತಿಲಿ ಕರ್ಕೊಬತ್ತೀನಿ ಜನನ್ನ. ಬರಕ್ಕಿಲ್ಲ ಇವ್ನು ಸತ್ತೋದ್ರೆ ಸಿನಿಮಾ ನೋಡಕ್ಕೆ. ಹಾ, ಇವನ್ ಸಾಯ್ಲಿ ಅಂತ ಎಷ್ಟು ಜನ ಕೂತಿದ್ದೀರಪ್ಪ. ಹಾ, ನೋಡಲ್ಲಿ ಹ್ಞೂ ಅಂತವ್ರೆ.
ಆ
ನಾನು ಪಾಂಡಪುರ್ ಪಕ್ತೋನು ಅಂತಿಲ್ಲ ನೋಡಿ, ಪಕ್ತೂರವ್ರೆ ಸಾಯ್ಲಿ ಅಂತವ್ರೆ.
ಏಯ್ ನೀನ್ ಅವ್ರಿಗೆಲ್ಲ ಚಾಕ್ಲೇಟ್ ಕೊಟ್ಬಿಟ್ಟಿದ್ದೆ ಅದಕ್ಕೆ ಹಂಗಂತವ್ರೆ ಮಕ್ಳುಗಳು.
ನೋಡು, ಒಂದು ಎಂಟಾಣಿ ಚಾಕ್ಲೇಟ್ಗೆ ನೀನು ಸಾಯಿ ಅಂತವ್ರೆ ಅಂದ್ರೆ ಲೆಕ್ಕ ಹಾಕೋ.
ಹ್ಮ್
ಹಾ, ನೀನು ಎಂಥ ಬೆಲೆ ಇರೋನು ಅಂತ ಬಿತ್ಕೊಳ್ಳಲೆ. ಏ ಸಾಂಗ್ ಹಾಕಲೆ.
ಏಯ್ ಏಯ್ ಆಯ್ಕಲ್ಲ, ಈಗ ತಾನೇ ಉಣ್ಕ ಬಂದಿದ್ ನಿನ್ ಕಾಲ ಹೊಟ್ಟೆ ತಗೆ ಮಡಗ್ತದೆ ಸಾತ್ಕಿದೋಗ್ಬಿಟ್ರೆ.
ಯಾಕೆ ಐಕಿಲ್ಲ? ಸತ್ತೋಕ್ ಸಾಯಿ. ನಾನು ತಿಥಿ ವಡೆ ತೂ ಇದು ಮಸಾಲೆ ವಡೆ ಎಲ್ಲ ಮಾಡಿ ಹಾಕಿ ದಫನ್ ಮಾಡ್ತೀನಿ. ಬಿತ್ಕೋ ಹಾಕಲ್ಲ.
ಏಯ್ ಏಯ್ ಆಯ್ಕಿಲ್ಲ ಆಯ್ಕಿಲ್ಲ.
ಯಾಕೆ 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 ಹಾಕಿಲ್ಲ?
ಅಯ್ಯಪ್ಪ, ಇವನ್ ತುಳ್ದು ಕೈ ಮುರಿದೋದ್ರೆ ಕೈ ಹಾಕ್ಸ್ಕೋಬೋದು, ಕಾಲ್ ಮುರಿದೋದ್ರೆ ಕಾಲ್ ಹಾಕ್ಸ್ಕೋಬೋದು.
ಹಾಂ,
ಇವನ್ ತುಳ್ದ್ಬಿಟ್ಟೆ. ಅಯ್ಯಪ್ಪ, ನಾನು ಹಾಕ್ ಮಾಡಿಕ್ಕಿಲ್ಲ, ನಾ ಮಾಡಿಕ್ಕಿಲ್ಲ.
ಇಲ್ಲ ಹಂಗಾರೆ ಚಾನ್ಸ್, ಗೆಟ್ ಔಟ್ ಔಟ್.
ಜುಗಲ್ ಬಂದಿ ಬೇಕಾದ್ರು ಮಾಡು.
ಜುಗಲ್ ಬಂದು ಯಾಕಲ್ಲ? ಕಿತ್ತೋದ್ ನನ್ನ ಮಗ ಏನೋ ಮಾಡ್ಬಿಡ್ತೀನಿ ಅಂತ ಬಂದವನು, ಬಂದ್ಬಿಟ್ಟು ಹಿಂಗೆ ಆಡ್ತಾವನೆ.
ಅಲ್ಲ, ಆ್ಯಕ್ಚುಲಿ ಒಳ್ಳೆ ಹೀರೋಯಿನ್ನ ಹಾಕೊಂಬಂದಿದ್ರೆ, ನೀವು ಕರ್ಕೊಂಡು ಬಂದಿದ್ರೆ ನೋಡಿ, ನಿಮ್ಮ ಜೊತೆ ಮಾತಾಡ್ತಾ ನನಗೂ ಅದೇ ಪದಗಳು ಬರ್ತದೆ. ಓಹ್,
ನೀವು ಹೋಗಿ ಅಲ್ಲಿ ಕೂತ್ಕೊಂಡ್ರೆ ಯಾರನ್ನ ಹಾಕೊಳ್ಳೋದು?
ಹಾಂ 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 ನಾನು ಹೇಳಿದ್ದು ಒಳ್ಳೆ ಹೀರೋಯಿನ್ನ ಕರ್ಕೊಂಬಂದಿದ್ರೆ ಪಾಪ ಚಂದ್ರಪ್ರಭಾ.
ಹಂಗಾರೆ ನೀವು ಒಳ್ಳೆ ಹೀರೋಯಿನ್ ಅಲ್ವಾ?
ಅಲ್ಲ, ನಿರೂಪಕಿ ಆಗಿದ್ದೀನಿ, ಹೀರೋಯಿನ್ ಗೊತ್ತಿಲ್ಲ ಪಾಪ.
ಅಯ್ಯೋ, ನೀರು ತೆಗೆದ್ರೆ ಪಕ್ಕಿ ಅಷ್ಟೇ.
Okay, ಹಾಗೆ okay.
Okay, thank you, thank you so much. Cinema ಆಸೆಗಳನ್ನ ಇಟ್ಕೊಂಡು ಊರು ಬಿಟ್ಟು ಸಿಟಿಗೆ ಬರಬೇಡಿ. ಕಲಾ ದೇವತೆ ಇದ್ದರೆ ಖಂಡಿತ ಕೈ ಹಿಡ್ದೇ ಹಿಡಿತಾಳೆ. ಅದಕ್ಕೆ ಸಾಕ್ಷಿ ಓಡೋದ್ನಲ್ಲಿ ಚಂದ್ರಪ್ರಭಾ ಅವನೇ. Thank you, thank you so much.
ಖಂಡಿತ ವಿನೋದ್ ಸರ್, ಒಂದು ಆಲ್ಮೋಸ್ಟ್ ನಾವೆಲ್ಲರೂ ಇಲ್ಲಿ ಬಂದಿರೋದೇ ನಮ್ಮ ಸ್ವರ್ಣ ಚಾನಲ್ ಅವರ ಒಂದು ಅದ್ದೂರಿ ಕಾರ್ಯಕ್ರಮಕ್ಕೆ. ನಮ್ಮ ಇಡೀ ಸ್ವರ್ಣ ಚಾನಲ್ ಅವ್ರಿಗೆ ಹಾಗೆ ನಮ್ಮ ಚಾನಲಿನ ಮುಖ್ಯಸ್ಥರಾಗಿರುವಂತಹ ಶಂಭು ಸರ್ ಬಗ್ಗೆ ಒಂದೆರಡು ಮಾತುಗಳು ಪ್ಲೀಸ್ ಈ ಒಂದು ಕಾರ್ಯಕ್ರಮದಲ್ಲಿ.
ಇಲ್ಲ, ಶಂಭು ಸರ್ ಬಗ್ಗೆ ಹೇಳಲೇಬೇಕು. ನಾನು ಬಿಗ್ ಬಾಸ್ ಒಳಗಿದ್ದಾಗ ಯಾವುದೇ ಚಾನೆಲ್ ಆಗಲಿ ಬಂದು ನನ್ನ ಮನೆ ಆಗಲಿ ಏನೇ ಆಗಲಿ ತೋರಲಿಲ್ಲ.
ಶಂಭು ಸರ್ ಬಂದು, ಅವರು ಮತ್ತು ಅವರ ಧರ್ಮಪತ್ನಿಯವರು ಬಂದು ನನ್ನ ಒಂದು ಕುಟುಂಬವನ್ನು ಸೇರಿಸಿ ಒಂದು ಯೂಟ್ಯೂಬಲ್ಲಿ ಒಂದು ಪಬ್ಲಿಷ್ ಮಾಡಿದ್ರು. ಬಡವ್ರ ಹುಡುಗ ಇವನೇನು ದೊಡ್ಡ ಶ್ರೀಮಂತ ಅಲ್ಲ ಅನ್ನೋದು ಇಡೀ ಕರ್ನಾಟಕಕ್ಕೆ ಗೊತ್ತಾಯಿತು. ತೋ so thank you so much. ನೀವು ಒಂದು ಕಾಳಜಿ ವಹಿಸಿ ನಮ್ಮ ಜಿಲ್ಲೆ ಹುಡುಗ ಬೆಳಿಬೇಕು ಅಂತ ಒಂದು ಕಾಳಜಿ ತೋರಿಸಿದ್ದಕ್ಕೆ ನಿಮಗೆ ತುಂಬ ಹೃದಯದ ಧನ್ಯವಾದಗಳು. ನಮ್ಮ ಸ್ವರ್ಣ ಟಿ ವಿಗೂ ಅಷ್ಟೇ ಆಲ್ the best. ಯಾವಾಗಲೂ ಈಗಲೇ ಸ್ವರ್ಣ ಬಂಗಾರದ ಥರನೇ ಅದು ಬೆಳೀತಾ ಇರಲಿ, ರೇಟಲ್ಲ
ಹೊಳಿತಾ ಇರಲಿ ಹಂಗೆ.
ಒಂದು ನಿಮಿಷ ಒಂದು ನಿಮಿಷ ವಿನೋದ್, ಚಂದ್ರಪ್ರಭಾ ಅವರು ಕೂಡ ವೇದಿಕೆ ಮೇಲೆ ಬರಬೇಕು.
ಹೊಳಿತಾ ಇರಲಿ. ಹ್ಞೂ ಚಂದ್ರಣ್ಣ
ಚಂದ್ರಪ್ರಭಾ ಅವರು ಕೂಡ, ಹಾಗೆ ವೇದಿಕೆ ಮೇಲೆ ಹರೀಶ್ ಕುಮಾರ್ ಸರ್ ಅವರು, ಜೆ ಪಿ ಸರ್ ಅವರು, ಹಾಗೆ ನಾರಾಯಣ ಸ್ವಾಮಿ, ವಿನಯ್ ಕುಮಾರ್, ನಾಲ್ಕು ಮಂದಿ ಬಂದು ಈ ಅಭಿಜಾತ ಕಲಾವಿದ್ರನ್ನ ಸನ್ಮಾನಿಸಬೇಕು ಅಂತ ಕೇಳ್ಕೊಳ್ತೇನೆ.
ಒಂದು ಮಾತು ಫೋನ್ ಮಾಡಿದ್ರು, ವಿನೋದ್ ಬರಬೇಕು ನಮ್ಮ ಜಿಲ್ಲೆಯವ್ರು ನೀವು ಹಂಗೆ ಅಂದರು. ಇಲ್ಲ, ನಾ ಆ್ಯಕ್ಚುಲಿ ಕಾರ್ಯಕ್ರಮ ಒಪ್ಕೊಂಡ್ಬಿಟ್ಟಿದ್ದೀನಿ ಬೆಂಗಳೂರಲ್ಲಿ, ನಾನು ಬರೋಕ್ಕಾಗಲ್ಲ ಅಂದೆ. ಇಲ್ಲ, ನಿಮ್ಮ ಟೈಮಿಗೆ ನಾನು ಬಿಟ್ಕೊಡ್ತೀನಿ ಬನ್ನಿ ಅಂತೇಳಿದ್ರು. ತುಂಬ ಹೃದಯದ ಧನ್ಯವಾದಗಳು ಸಂಪೂರ್ಣ. ಅವರು ಹೇಳಿದ ಟೈಮ್ಗೆ ಕರೆಕ್ಟಾಗಿ ನಮ್ಮನ್ನ ಕರೆಕ್ಟಾಗಿ ಕಳಿಸ್ಕೊಡ್ತಾ ಇದ್ದಾರೆ, ಖುಷಿ ಆಗ್ತಾಯಿದೆ. ಸೊ thank you. ಇನ್ನೂ ರನ್ಸೋದು ಇದ್ದೇ ಇದೆ, ಇನ್ನೂ ಕಾರ್ಯಕ್ರಮಗಳಿವೆ, ಇದ್ದು ಶಿವರಾತ್ರಿಯನ್ನು ಸವ್ಕೊಂಡು ಹೋಗಲೇಬೇಕು ಅಂತ ಹೇಳ್ತೀನಿ.
ಖಂಡಿತ ಖಂಡಿತ ಸರ್. ಇನ್ನು ವೇದಿಕೆ ಮೇಲೆ ದಯಮಾಡಿ ನಮ್ಮ ಗಣ್ಯರು ಬಂದು ನಮ್ಮ ವಿನೋದ್ ಸರ್ ಹಾಗೆ ಚಂದ್ರ ಸರ್ನ ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕಾಗಿ ಧನ್ಯವಾದಗಳು ಅಂತ ಒಂದು ಪುಟ್ಟ ಸನ್ಮಾನದ ಮುಖೇನ ಕಾರ್ಯಕ್ರಮಕ್ಕೆ ಧನ್ಯವಾದಗಳನ್ನ ತಿಳಿಸ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. ಆ್ಯಂಡ್ ಕಲಾವಿದರಿಗೆ ಮುಖ್ಯವಾಗಿ ಪುರಸ್ಕಾರ ಕೊಟ್ರೇನೆ ಅನ್ಸುತ್ತೆ ಇನ್ನಷ್ಟು ಇನ್ನಷ್ಟು ಎತ್ತರಕ್ಕೆ ಹೋಗೋಕ್ಕೆ ಸಾಧ್ಯ.
ಪುರಸ್ಕಾರ
ಸೊ ಹಾಗಾಗಿ ಈಗ ವೇದಿಕೆ ಮೇಲೆ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಬಿಗ್ ಬಾಸ್ ಖ್ಯಾತಿಯ ವಿನೋದ್ ಗೊಬ್ಬರಗಾಲ ಸರ್ ಹಾಗೆ ಹಲವಾರು ಸಿನಿಮಾಗಳಲ್ಲಿ ಇದೇ ತರ ನಗಿಸ್ತಾ ಬರ್ತಿರುವಂತಹ ಮತ್ತೊಬ್ಬರು ವಿನೋದ್ ಸರ್ ಎಲ್ಲಿರ್ತಾರೆ ಅಲ್ಲಿ ಚಂದ್ರಪ್ರಭಾ ಸರ್ ಇರ್ತಾರೆ, ಚಂದ್ರಪ್ರಭಾ ಅವ್ರು ಎಲ್ಲಿರ್ತಾರೆ ಅಲ್ಲಿ ವಿನೋದ್ ಸರ್ ಇರ್ತಾರೆ. ಇವರ ಸ್ನೇಹ ಅಂಡ್ ಇವರ ಒಂದು ಈ ಒಂದು ಕಲಾವಿದರ ಒಂದು ಜರ್ನಿ ಇನ್ನಷ್ಟು ಇನ್ನಷ್ಟು ಎತ್ತರಕ್ಕೆ ಹೋಗ್ಲಿ ಅಂತ ಇವತ್ತು ನಮ್ಮ ಸ್ವರ್ಣ ಟಿವಿಯಿಂದ ಆಯೋಜನೆ ಮಾಡಿರುವಂತಹ ಸ್ವರ್ಣ ಸಂಭ್ರಮ ಹಾಗೆ ಶಿವರಾತ್ರಿ ಹಬ್ಬಕ್ಕೆ ಬಂದು ನೀವು ನಮ್ಮೆಲ್ಲರನ್ನು ನಗಿಸಿದಕ್ಕಾಗಿ ಧನ್ಯವಾದಗಳು ಅಂತ ಇಡೀ ನಮ್ಮ ಚಾನಲಿನ ಪರವಾಗಿ ಕೇಳ್ಕೊಳ್ತಾ ಇದ್ದೀನಿ. ಅಂಡ್ ಎಸ್, ನಮ್ಮ ಸುಮಾ ಮ್ಯಾಮ್ ಏನೋ ಮಾತಾಡ್ತಾ ಇದ್ರು Vinod sir and Chandra sir ಮೇಲೆ, ಪ್ಲೀಸ್ ಸರ್.
ಒಂದೆರಡು ಮಾತು ಸರ್, ಹರೀಶ್ ಸರ್, ಒಂದೆರಡು ಮಾತು.
ನಮ್ಮ ಸ್ವರ್ಣವಾಹಿನಿ ಮಂಡ್ಯದ ಮಂಡ್ಯ ನೆಲದ ಚಾನಲ್, ಸ್ಥಳೀಯ ಮತ್ತು ಈ ನೆಲದ ಸಾಂಸ್ಕೃತಿಕ ವಾಹಿನಿಯಾಗಿ ಇದು ಹೊರಹೊಮ್ಮ ಹೊರಹೊಮ್ಮುತ್ತಾ ಇದೆ. ಇದಕ್ಕೆ ನಮ್ಮ ಸದ್ವಿದ್ಯಾ ಶಿಕ್ಷಣ ಸಂಸ್ಥೆಯ ಪರವಾಗಿ ಹೃತ್ಪೂರ್ವಕ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಧನ್ಯವಾದಗಳು.
ನನಗೆ ಒಂದು ಮಾತು ಹೇಳಕ್ಕೆ ಇಷ್ಟಪಡ್ತೀನಿ.
ನಾನು ಗೊಬ್ಬರ ಮತ್ತು ವಿನೋದ್ ಗೊಬ್ಬರಗಾಲ ಇಬ್ಬರು ಮಂಡ್ಯ ಜಿಲ್ಲೆ, ಇಬ್ಬರು ಶ್ರೀರಂಗಪಟ್ಟಣ ತಾಲೂಕು. ಅವ್ರದ್ದು ಗೊಬ್ಬರಗಾಲ, ನಂದು ದೊಡ್ಡವಣಕೊಪ್ಪಲು. ಅವ್ರೂರ್ಗೂ ಬಸ್ ಇಲ್ಲ, ನಮ್ಮೂರ್ಗೂ ಬಸ್ ಇಲ್ಲ. ನಾವು ಎಷ್ಟೋ ಜನ ಮಕ್ಳುಗಳು ನಡ್ಕಂದೇ ಹೋಗ್ತಾರೆ. ದಯಮಾಡಿ ಸರ್ ಇಲ್ಲೇ ಇದ್ದಾರೆ, ನಮ್ಮೂರಿಗೆ ಆ ಥರದ್ದೊಂದು ವ್ಯವಸ್ಥೆ ಮಾಡಬೇಕು ಅಂತ ನಿಮ್ಮ ಮುಖಾಂತರ ಕೇಳ್ಕೊತೀನಿ.
ಖಂಡಿತ ನಮ್ಮ ಚಂದ್ರಣ್ಣ ಯಾವಾಗಲೂ ಅದನ್ನು ಹೇಳ್ಕೊಂಡು ಹೇಳ್ ಇಬ್ಬರು ಕೂತಾಗ ಮಾತಾಡೋದು ಅದೊಂದೇ ಸರ್. ನಾವು ಏ ನಿಮ್ಮೂರಿಗೆ ಬಸ್ ಇಲ್ಲ, ಆ್ಯಕ್ಚುಲಿ ಬಸ್ ಇಲ್ಲ ಅಂದರೆ ಎಣ್ಣೆ ಕೊಡಲ್ಲ ಈ ಟೈಮಲ್ಲಿ. ಸ್ಕೂಟ್ರವೇ ಮನೇಲಿ ಅಂದರೆ ಅವ್ರಿಗೆ ಬಸ್ಸೇ ಇಲ್ಲ, ಯಾರು ಎಣ್ಣೆ ಕೊಟ್ಟರು? ಇಲ್ಲಿ ಕೂತಿರೋ ಅಕ್ಕ ತಂಗಿರ ನೀವೇ ಹೇಳ್ರಕ್ಕ, ಬಸ್ ಇಲ್ಲ ಅಂದ್ರೆ ಮದುವೆ ಆಗ್ಬಿಟ್ಟಿರಾ? ಇಲ್ಲ, ಕೈ ಎತ್ತವಳು ನೋಡಿ, ಇನ್ನೂ ವಯೋಜೆ ಆಗಿಲ್ಲ, ಈಗಲೇ ಮೂರನೇ ವಯಸ್ಸಿಗೆ ಕೈ ಎತ್ತವಳೆ ಆಯ್ಕಿಲ್ಲ ಅಂತ. ಸೊ ಹಂಗೆ ಬ ಅದೊಂದು ಅದು ಅದೊಂದು ಬರ್ತದೆ, ಮಾತು ಬಂದೇ ಬರುತ್ತೆ. ಯಾಕೆಂದರೆ ನಮ್ಮ ತಂದೆಗೆ ಹೆಣ್ಣು ಕೊಟ್ಟಿರ್ನಿಲ್ವಂತೆ. ಈಗ ನಾವು ಅದೇ ಗ್ರಾಮದಲ್ಲಿ ಒಂದು ಬಸ್ ವ್ಯವಸ್ಥೆ, ಒಂದು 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 ಮಾರ್ಗವಾಗಿ ಒಂದು ಬಸ್ ವ್ಯವಸ್ಥೆ ಇದ್ದರೆ ತುಂಬ ಖುಷಿ ಆಗುತ್ತೆ. ನಾವು ಹೇಳ್ಕೋಬೋದು ನಮ್ಮೂರಿಗೆ ಬಸ್ ಇದೆ, ಬನ್ನಿ ಇಷ್ಟು ಗಂಟೆಗೆ ಬನ್ನಿ ಅಂತ.
ಆಮೇಲೆ ಎಷ್ಟೋ ಜನ ಹುಷಾರು ತಪ್ಪಿದಾಗ, ಆಮೇಲೆ ಸಣ್ಣ ಮಕ್ಳುಗಳು ಊರಿಂದ ಊರಿಗೆ ಹೋಗ್ಬೇಕಾದ್ರೆ ಎಲ್ಲಕ್ಕೂ ಒಟ್ಟಿನಲ್ಲಿ ಬಸ್ಸು ಅನ್ನೋದಿದ್ರೆ ಒಂಚೂರು ಅನುಕೂಲ ಅಂತ ಈ ಮುಖಾಂತರ ಕೇಳೋಕ್ಕೆ ಇಷ್ಟಪಡ್ತೀವಿ. ನಮಸ್ಕಾರ.
ನಮ್ಮ ಸ್ವರ್ಣವಾಹಿನಿ ಇದ್ರ ಬಗ್ಗೆ ಖಂಡಿತ ಬೆಳಕು ಚೆಲ್ಲುತ್ತೆ, ಹಾಗೆ ಜನಪ್ರತಿನಿಧಿಗಳಿಗೂ ಕೂಡ ಈ ವಿಚಾರ ಮುಟ್ಟಿಸುತ್ತೆ ಅಂತ ಆಶ್ವಾಸನೆ ಕೊಡ್ತೀನಿ ಸರ್.
ಖಂಡಿತ ಮೇಡಮ್. ಇದು ನಮ್ಮ ನಮ್ಮದೊಂದು ಮೂರನೇ ಕಾರ್ಯಕ್ರಮ, ನಾವು ನಮ್ಮ ಜಿಲ್ಲೆಯಲ್ಲಿ ಮಾಡ್ತಿರೋದು ನಾವು ಮೂರನೇದಷ್ಟೇ. ಹೊರಗಡೆ ಬೇ ಹೊರಗಡೆ ಎಲ್ಲ ಮಾಡಿದ್ದೀವಿ, ಬಟ್ ಇಲ್ಲಿ ಸಿಗುವಂಥ ಖುಷಿ ನಮ್ಮ ಜಿಲ್ಲೆಯವರು, ನಮ್ಮ ಮಣ್ಣವರು, ನಮ್ಮ ಅಣ್ಣ ತಮ್ಮದಿರನ್ನ ನಾವು ನಗ್ಸೋದಿದೆಯಲ್ಲ, ಅದೊಂಥರ ಖುಷಿ. ತುಂಬ ಹೃದಯ ಧನ್ಯವಾದಗಳು. I love you Pandavapura.
Thank you, thank you so much sir. And yes, ಜನಪ್ರಿಯ ನಾಯಕರಾಗಿರುವಂತಹ ಪುಟ್ಟರಾಜು ಸರ್ ಅವ್ರು ಹೇಳಿದ್ದಾರೆ ನಾನು ಮಾಡಿಸ್ಕೊಡ್ತೀನಿ ಅಂತ. ಖಂಡಿತ ನೆಕ್ಸ್ಟ್ ಬರೋ ಅಷ್ಟರಲ್ಲಿ ನಿಮ್ದು ಏನು ಕಂಪ್ಲೇಂಟ್, ಮುಖ್ಯವಾಗಿ ಕಂಪ್ಲೇಂಟ್ ಇದ್ದಂತಹ ನಮ್ಗೆ ಹೆಣ್ಣು ಸಿಗಲ್ಲ ಅನ್ನುವಂಥದ್ದು ಕೊರತೆ ಅಂತ ಗೊತ್ತಾಯ್ತು ನಮಗೆ, ನಂಗೆ ಗೊತ್ತಾಯ್ತು. ಸೊ ಅದು ಆ ಪ್ರಾಬ್ಲಮ್ ಇರಲ್ಲ ಮುಂದಕ್ಕೆ, ಯಾಕಂದ್ರೆ ಖಂಡಿತ ನಮ್ಮ ನಾಯಕರು ನಿಮ್ಮ ಊರಿಗೆ ಒಂದು ಬಸ್ನ ಹಾಕ್ತಾರೆ. So thank you sir, thank you, thank you so much.
ಸ್ವರ್ಣ ಇದು ಬಾಂಧವ್ಯಗಳ ಬೆಸುಗೆ.